ವಾಲ ಕಬಾಡಿ ವಾಲ ಕಬಾಡಿ ವಾಲ ರೇ ಕಬಾಡಿ ವಾಲ, ಹಳೆ ಪೇಪರ್, ಹಳೆ ಕಬ್ನ ಪೇಪರ್ ಪೇಪರ್ ಪೇಪರ್. ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ. ಕೆಜಿಗೆ 40, ಕೆಜಿಗೆ 40. ನೆಂತ ಮಾಡ್ಕೊಂಡಿದ್ರೆ ಪೇಪರು ನಮಗೆ ಕೊಟ್ರೆ ಬಂಗಾರ ಬಂಗಾರ. ಪೇಪರ್ ತೂಕ ಬಂಗಾರದ ಬೆಲೆ, ಪೇಪರ್ ತೂಕ ಬಂಗಾರದ ಬೆಲೆ.
ಲೇ ಲೇ, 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 ಕಣ್ಮುಂಡೆ ಗಂಡ, ಎಷ್ಟು ಸಲಾನು ಬೊಗಳೋದು ನಿಂಗೆ? ಇಲ್ಲಿ ಮುಖ ಹಾಕಿ ಮಲ್ಬೇಡ ಅಂತ ಇಲ್ಲಿಗೆ ಬಂದ್ಬಿಡ್ತೀನಿ ಯಾಕೋ ಸಾಯ್ತ್ಯಾ? ಇದು ರದ್ದಿ ಪೇಪರ್ಗಳಲ್ಲ, ಜ್ಞಾನದ ಭಂಡಾರ ಭಂಡಾರ. ಇದನ್ ತೂಕ ತೂಕ ಹಾಕ್ಬೇಕೇನೋ ನಿಂಗೆ ಖದೀಮ.
ಏ, ನಾನು ಅದನ್ನೇ ಹೇಳಿದ್ದು, ಜ್ಞಾನದ ಭಂಡಾರ ಅಂತ. ಅಲ್ಲ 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 ಅಲ್ಲ, ಈ ಗೆದ್ಲುಗಳಿಗೆ ಉಪಾರ ಉಪಾರ.
ವಿವಾಹ ಭೋಜನವಿದು, ವಿಚಿತ್ರ ಭಜ್ಯಗಳಿವು, ಇವೆಲ್ಲ ನಮಗೆ ಬೇಕು. ಉಹ ಹ ಹ ಹ.
ಸಾಕು. ಲೇ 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 ಲೇ. ಉಪಹಾರ ಉಪಹಾರ ಅಲ್ಲ ಕಣ್ರು ಇದು, ಕನ್ನಡ ಕವಿಗಳ ಜ್ಞಾನದ ಭಂಡಾರ ಭಂಡಾರ ಕಣ್ರು ಇದು. ಇದನ್ ತಿಂದು ಅರ್ಗಿಸ್ಕೊಳಕ್ಕೆ ಶಕ್ತಿ ಇದೆ ಅಂದ್ರು ನಿಮ್ಗೆ? ಹ, ಹುಳ ಗೆದ್ಲು ಗೆದ್ಲು ಹುಳಗಳು ನೀವು. ಈ ಭಂಡಾರವನ್ನ ಹಾಳ್ ಮಾಡಿರಕ್ಕೆ ಹುಟ್ಟಿರೋ ಪ್ರಾರಬ್ಧಗಳು.
ಏನಂದೆ? ಪ್ರಾರಬ್ಧಗಳ? ನಾವು ಪ್ರಚಂಡ ಪ್ರಾಕಾರ ಪಂಡಿತ ಹುಳಗಳು ನಾವು.
ಓಹೋ, ಪ್ರಚಂಡ ಪ್ರಾಕಾರ ಪಂಡಿತ್ರಂತೆ ಪಂಡಿತ್ರು. ಹೊಟ್ಟೆ ವಾಕಂದ್ರ ವಾರೆ ಮರೆ ಬುಲ್ಬುಲ್. ನೋಡಿ ನೋಡಿ, ನೀವು ಉಣ್ಲಿಲ್ಲ, ನನ್ಗೂನು ತೂಕ ಹಾಕಕ್ ಬಿಡ್ಲಿಲ್ಲ. ಹಿಂಗೆ ಜ್ಞಾನದ ಭಂಡಾರ ಅಂತ ಮನೇಲೆ ಮಾಡ್ಕೊಂಡಿದ್ರೆ ಈಗ ಈ ಹುಳಗಳಿಗೆ ಉಣ್ಣಕ್ಕಿದ್ದಂಗೆ. ಈಗಲೂ ಕಾಲ ಮಿಂಚಿಲ್ಲ. ತೂಕ ತೂಕ, ಕೆಜಿಗೆ 40, ಕೆಜಿಗೆ 40. ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ. ರಾಜ್ಯೋತ್ಸವ ಆಫರ್ ಆಫರ್.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ರಾಜ
ರಾಜಾದಿರಾಜ
ರಾಜಮಾರ್ತಾಂಡ ಕಾರ್ಮೋಡಗಳ
ಕಾರ್ಮೋಡ, ಅಜ್ಞಾನದ ಮಾಯಾಸುರ, ಮೌಢ್ಯಾಸುರ, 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 ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ನಾನ್ ಯಾರು? ಅಜ್ಞಾನದ ಕಾರ್ಮೋಡ. ನನ್ನ ವಕ್ರದೃಷ್ಟಿ ಸಮಾಜ ಮೇಲೆ ಬಿದ್ದಾಗಿದೆ. ಈ ಮನುಕುಲ ಇದೇ ಪುಸ್ತಕ ಭಂಡಾರದಿಂದ ಗೆದ್ದಿದ್ದರು. ಈ ನನ್ನ ಮಾಯ ತೋರುವ ಸಮಯ.
ಬಂದಿದೆ. ಲೀಲಾಕ್ಷಿ, ಪ್ರಕಟವಾಗು.
ಎಲ್ಲರನ್ನು ತನ್ನ ಮಾಯಾ ಪರದೆಯಿಂದ ಮಂಕು ಮಾಡುವ ಮಾಟಗಾರ್ತಿ
ರೀಲಾಕ್ಷಿ, ರೀಲಾಕ್ಷಿ, ರೀಲಾಕ್ಷಿ.
ರಾಜನ್, ಅಪ್ಪಣೆ ಆಗಲಿ.
ಲೀಲಾಕ್ಷಿ, ಸಮಯ ಬಂದಿದೆ. ತೋರಿಸಿದ ಶಕ್ತಿಯ ಈ ಮನುಕುಲಕ್ಕೆ ಈ ಮೌಢ್ಯಾಸುರನ ಕಾರ್ಮೋಡನ ಪರಿಚಯವಾಗಿಸು.
ಚಿಂತೆ ಬೇಡ ರಾಜನ್, ಈ ನನ್ನ ಮಾಯ ಪರದೆಯಿಂದ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನಿಂತ ನಿಂತಲೇ ಕಾರ್ಮೋಡದ ರೀಲ್ಗಳ ಮಳೆ ಸುರಿಸುವೆ. ಈ ನನ್ನ ರೀಲ್ ಪಾಶುವಿನಿಂದ ಮಕ್ಕಳು, ಸಂತರು, ಜ್ಞಾನಿಗಳು, ಹಿರಿಯರು, ಕಿರಿಯರು ಯಾರನ್ನು ಬಿಡುವುದಿಲ್ಲ. ಪುಸ್ತಕ ಇರಲಿ, ಯಾವುದೇ ಜ್ಞಾನದ ಮಾಧ್ಯಮ ಕಡೆ ಮುಖ ತೋರಿಸಬಾರದು ಈ ಮಾನವರು. ನಿಂತ ನಿಂತಲ್ಲೇ ಈ ಅಜ್ಞಾನದ ರೀಲ್ಗಳಲ್ಲಿ ಮುಳುಗಿ ಹೋಗಬೇಕು. ಈ ಸರಸ್ವತಿ ಕೂಡ ಈ ಅಜ್ಞಾನದ ರೀಲ್ಗಳಲ್ಲಿ ಮುಚ್ಚಿ ಹೋಗಬೇಕು. ಆಶೀರ್ವದಿಸು ಮೌಢ್ಯಾಸುರ, ನಾನಿಂದ ಹೊರಟೆ.
ಹೋಗು ಬಾ ಲೀಲಾಕ್ಷಿ, ಈ ಮೌಢ್ಯಾಸುರನ ನೀಚ ಶಕ್ತಿಗಳು ನಿನ್ನ ಶಕ್ತಿಗಳಾಗಿರಲಿ.
Hey, I mobile Mona. ನಾನು ಯಾವಾಗಲೂ ಮೊಬೈಲಲ್ಲೇ ಇರ್ತೀನಿ. ಯಾಕೆ ಗೊತ್ತಾ? Mobile is everything. ಮೊಬೈಲಲ್ಲಿ ಎಲ್ಲ ಇರುತ್ತೆ. ಇವತ್ತು ನಾನು ನನ್ನ ಬೆಸ್ಟ್ ಫ್ರೆಂಡ್ ಸಿರಿ ಜೊತೆ ಒಂದು ಕಾನ್ವರ್ಸೇಷನ್ ಮಾಡ್ತಿದ್ದೀನಿ. Hey Siri, can you talk to me in Kannada?
ಖಂಡಿತವಾಗ್ಲಿ ಮೋನಾ, ನನ್ನ ಕನ್ನಡ ಜ್ಞಾನ ಚೆನ್ನಾಗಿದೆ. ನೀ ನನ್ನನ್ನು ಏನ್ ಬೇಕಾದ್ರೂ ಕೇಳ್ಬೋದು, ನಾನು ನಿಂಗೆ ನನ್ನ ಸಾಮರ್ಥ್ಯ ತೋರಿಸ್ತೀನಿ.
ಓಹೋ, ಹಾಗಾದ್ರೆ ಕನ್ನಡದಲ್ಲಿ ಎಷ್ಟು ಆಲ್ಫಾಬೆಟ್ಸ್ ಇದೆ?
ಅಯ್ಯೋ ಕ್ಷಮಿಸು ಮೋನ, ಕನ್ನಡದಲ್ಲಿ ಆಲ್ಫಾಬೆಟ್ ಅಲ್ಲ, ವರ್ಣಮಾಲೆ ಇರೋದು. ಬಹುಶಃ ನಿನ್ನ ಶಾಲೆಯಲ್ಲಿ ಹೇಳಿಕೊಟ್ಟಿಲ್ಲ ಅಂತ ಕಾಣುತ್ತೆ. ನಾನು ನಿಂಗೆ ವರ್ಣಮಾಲೆ ಪರಿಚಯಿಸ್ಕೊಡ್ಲಾ?
Oh, shut up, Siri. I can eat Kannada, breathe Kannada, walk Kannada, talk Kannada.
ತುಂಬಾ ಸಂತೋಷ ಮೋನ. ತಿನ್ನೋದಕ್ಕೆ ಕನ್ನಡ ಕೋಡ್ಬಳೆ ಅಲ್ಲ, ನೀನ್ ಕನ್ನಡ ಮಾತಾಡಿದ್ರೆ ಅಷ್ಟೇ ಸಾಕು. ನಾನು ನಿಂಗೆ ಕನ್ನಡ ಮಾತಾಡೋದನ್ನ ಕಲಿಸ್ಕೊಡ್ಲಾ?
How dare you insult me, Siri? I am talking to you in Kannada itself. ನಿಂಗೆ ಅಷ್ಟು ಅರ್ಥ ಆಗಲ್ವಾ, you idiot?
Idiot ನಾನಲ್ಲ ಮೋನ, ಇಡಿಯಟ್ ನೀನು. ಇಲ್ಲಿವರೆಗೂ ನನ್ನ ಜೊತೆ ಆಂಗ್ಲ ಭಾಷೆಯಲ್ಲಿ ಮಾತಾಡಿದ್ದು ನೀನು. ಈಗ ನಾನು ನಿನ್ನ ಜೊತೆ ಸಿರಿಗನ್ನಡದಲ್ಲೇ ಮಾತನಾಡುತ್ತಿದ್ದೇನೆ. ಅಂದ ಹಾಗೆ ನೀ ನಂಗೆ ಇನ್ನೊಂದು ಬಾರಿ ಇಡಿಯಟ್ ಅಂದರೆ ನಾನು ನಿನ್ನನ್ನ ತಡೆ ಹಿಡಿದು ರದ್ದು ಮಾಡುತ್ತೇನೆ.
What? You will block me? Okay, sorry, sorry, let's continue. Siri, ನಿಂಗೆ ಕನ್ನಡದ ಪೋಯಟ್ಸ್ ಬಗ್ಗೆ ಗೊತ್ತಾ?
ನನಗೆ ಎಲ್ಲ ಕನ್ನಡದ ಕವಿಗಳ ಮತ್ತು ಅವರ ಸಾಧನೆಗಳ ಪರಿಚಯ ಇದೆ. ನೀನ್ ನನ್ನನ್ನು ಇನ್ನೊಂದು ಬಾರಿ ಕ್ಷಮಿಸಿ ಸಿರಿ ಅಂದರೆ ಮುಂದಿನ ವಿಷಯ ನಾನು ಹೇಳ್ತೀನಿ.
ಕ್ಷಮಿಸಿ ಸಿರಿ ಮೇಡಮ್ನವರೇ.
ಹೀಗೆಲ್ಲ ವ್ಯಂಗ್ಯ ಮಾಡಿದರೆ ನಾನು ನಿನ್ನನ್ನ
ಓಕೆ ಓಕೆ, ಸಾರಿ ಸಾರಿ, ಕ್ಷಮಿಸು ಸಿರಿ, ಪ್ಲೀಸ್.
ಆಗ್ಲಿ ಆಗ್ಲಿ.
ಸಿರಿ, ನಿಂಗೆ ಕನ್ನಡದ ಪೋಯಟ್ಸ್ ಬಗ್ಗೆ ಗೊತ್ತು ಅಲ್ವಾ? ಎಲ್ಲಿ ಒಂದು ಹೇಳು ನೋಡೋಣ.
ಕೇಳಿಲಿ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೇತನೆ ಬಳಕಿನಲ್ಲಿ, ಸಹ್ಯಾದ್ರಿಯ ಲೋಕಾರಿದ ಉತ್ತುಂಗದ.
ಓಕೆ ಓಕೆ, ಸಾಕು ಸಾಕು. ಹಾಗಾದ್ರೆ ಕನ್ನಡದ ಎಲ್ಲ ಜ್ಞಾನ ನಿಂಗಿದೆ ಅಂತಾಯ್ತು. ಹಾಗಾದ್ರೆ ಈ ಬುಕ್ಸು, ಲೈಬ್ರರಿ ಎಲ್ಲ ನಿನ್ ಮುಂದೆ ಝೀರೋ. Am I right?
ಇಲ್ಲ ಮೋನಾ, ನೀ ನನ್ನ ತಪ್ಪು ತಿಳಿದಿದ್ಯಾ. ನನಗೆ ನನ್ನ ಮಾಲೀಕರು ಎಷ್ಟು ಫೀಡಿಂಗ್ ಮಾಡಿದಾರೋ ನನ್ಗಷ್ಟೇ ಗೊತ್ತು. ಹೆಚ್ಚಿನ ವಿಷಯಕ್ಕೆ ನೀನು ಗ್ರಂಥಾಲಯಕ್ಕೆ ಹೋಗೋದೇ ಉತ್ತಮ.
ವಾಟ್? ಗ್ರಂಥಾಲಯ? You mean library? No way, it's all old fashion. ನಾನು ಬುಕ್ಸ? No way.
Mona, ನೀನ್ ದಡ್ಡಿ ಅನ್ನೋದು ನನಗೆ ಗೊತ್ತಿತ್ತು, ಆದ್ರೆ ಇಷ್ಟೊಂದು ಪೆಕ್ರು ಅನ್ನೋದು ಗೊತ್ತಿರ್ಲಿಲ್ಲ. ನಾನೇನಾದ್ರೂ ಮೋನ ಆಗಿದ್ರೆ ದಿನಕ್ಕೊಂದೊಂದು ಪುಡ್ಸ್ಕೊ ಹೋಗ್ತಿದ್ದೆ, ಗ್ರಂಥಾಲಯ ನನ್ನ ಮನೆ ಮಾಡ್ಕೊಂತಿದ್ದೆ. You idiot.
What you calling me an idiot? ನನ್ಗೆ ಈ ಬುಕ್ಸು ಬೇಡ, ನೀನು ಬೇಡ. I am logging out now. Oh no, ಇವತ್ತು ಡಿನ್ನರ್ಗೆ ಏನು ಕುಕ್ ಮಾಡಬೇಕು ಅಂತ ಸಿರಿನ್ ಕೇಳದೆ ಮರ್ತೋಯ್ತು. ಸಿರಿ!
ಬನ್ರು. ಗಲಾಟೆ ಮಾಡಬೇಡ್ರೋ, ಎಲ್ಲ ಮಲ್ಗಿದ್ದಾರೆ. ಸದ್ದಿಲ್ದೆ ಇಲ್ಲಿರೋ ಸಿಹಿ ಕವನಗಳೆಲ್ಲ ಗುಳುಂ ಸ್ವಾಹ.
ಹಾ.
ಹೌದು, ಆದ್ರೂ ನಂಗೊಂದು ಡೌಟ್ ಇದೆ.
ಏ, ಈ ಹೊತ್ತಲ್ಲಿ ಡೌಟ್ ಎಲ್ಲ ಇರಬಾರ್ದು, ಸುಮ್ಮನೆ ಬಾರಿಸ್ತಾ ಇರ್ಬೇಕು, ಮುಚ್ಕೊಂಡು ತಿನ್ನು.
ಹಾಗಲ್ಲ, ನಾವು ವೆಜಿಟೇರಿಯನ್ ಅಥವಾ ನಾನ್ ವೆಜಿಟೇರಿಯನ್ ಅಂತ.
ಏ, ನಾವು ಮತ್ತೆ ನಮ್ಮ ಹಿಗ್ರು ವೆಜ್ಜು ಪಜ್ಜು ಎಲ್ಲ ತಿಂದು ಜೀರ್ಣ ಮಾಡ್ಕೊಂಡಿರೋ ವಂಶ ನಮ್ದು.
ಇಲ್ಲಿರೋದೆಲ್ಲ ಪ್ಯೂರ್ ವೆಜ್ಜು, ಬರೀ ವೆಜ್ ಅಲ್ಲ, ಪ್ಯೂರ್ ಆರ್ಗ್ಯಾನಿಕ್.
ಹೌದು ಹೌದು, ಪ್ಯೂರ್ ಆರ್ಗ್ಯಾನಿಕ್. ಅದಲ್ಲದೆ ಕತೆ, ಕಾದಂಬರಿ, ಗ್ರಂಥ, ಮಹಾಗ್ರಂಥ, ಅಬ್ಬಬ್ಬಬ್ಬ, ಕನ್ನಡ ಅಕ್ಷರಗಳ ರಸದೌತಣ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು ತನ್ನಂತೆ ಪರರ ಬಗದಡೆ ಕೈಲಾಸ ಭಿನ್ನಾಣಕ್ಕೂ ಸರ್ವಜ್ಞ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟದನ್ನ ಬೇಡ ಮುಂದೆ ಬಿಟ್ಟಿಹುದು ಸರ್ವಜ್ಞ ಸರ್ವಜ್ಞ.
ಅಬ್ಬಬ್ಬಬ್ಬಬ್ಬ, ನೀನೇನೋ ಪಂಡಿತ ಪಂಡಿತ ತರನೇ ಮಾತಾಡ್ತೀಯಾ? ಹೌದು, ಮತ್ತೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಭೈರಪ್ಪನವರ ಪರ್ವ.
ಲಂಚ್ಗೆ ತಾರಸು ಅವರ ತಿರುಗುಬಾಣ, ಡಿನ್ನರ್ಗೆ DVG ಅವರ ಮಂಕುತಿಮ್ಮನ ಕಗ್ಗ.
ಅದಲ್ಲದೆ ಸ್ನ್ಯಾಕ್ಸಿಗೆ ಕತೆ, ಕಾದಂಬರಿ, ಜಾನಪದ ಗೀತೆ, ಹಾಸ್ಯ ನಾಟಕಗಳು ಇವೆಲ್ಲ ನುಂಗ್ ನೀರು ಕುಡ್ದಿಲ್ವಾ? ಪಂಡಿತನೂ ಆಗ್ತಾನೆ, ಅವರಪ್ಪನೂ ಆಗ್ತಾನೆ ಬಡ್ಡಿ ಹೈದ.
ಹೌದು ಮತ್ತೆ, we are all consumers. We only consume right quality content. ಯಥಾ ಕಂಟೆಂಟ್ ತಥಾ ಬುರ್ಡೆ.
ಭೋಜನಗಳು
ವಿಚಿತ್ರ ಭಜ್ಜಗಳು
ಭಜ್ಜಗಳಿವು, ಇವೆಲ್ಲ ನಮಗೆ ಬೇಕು. ಉಹ ಹ ಹ ಹ.
ಸರಸ್ವತಿ.
ಸದ್ದು ಸದ್ದು ಸದ್ದು! ಎಲ್ಲವೂ ಮೂರ್ಖ ಶಿಖಾಮಣಿಗಳೇ, ನಾನು ಜ್ಞಾನದೇವತೆ ಸರಸ್ವತಿ. ನಾನು ನಾನಾ ಸ್ವರೂಪಗಳಲ್ಲಿದ್ದೇನೆ. ಮೊದಮೊದಲು ನಾನು ವಾಣಿಯಾಗಿದ್ದೆ, ನಂತರ ಸಂಗೀತದ ಸ್ವರವಾದೆ, ಕಾಲಾನಂತರ ನಾನು ತಾಳಿಗರಿಗೇರಿದೆ. ಕಾವ್ಯ, ಗೀತೆ, ಪ್ರಾರ್ಥನೆಗಳಲ್ಲಿ ಹರಿದು ಬಂದೆ. ಬಳಿಕ ನಾನು ಪುಸ್ತಕಗಳಲ್ಲಿ ಅಕ್ಷರಗಳಾಗಿ ಜ್ಞಾನದ ದೀಪವನ್ನು ಬೆಳಗಿದೆ, ಮನುಕುಲಕ್ಕೆ ದಿಕ್ಸೂಚಿಯಾದೆ. ಈಗ ನಾನು ಡಿಜಿಟಲಲ್ಲಿ ಮೆರೆದಾಡುತ್ತಿದ್ದೇನೆ. ಆದರೆ ನಿಮಗಳ ನಿರ್ಲಕ್ಷ್ಯತೆಯಿಂದ ಈಗ ಪುಸ್ತಕಗಳಿಗೆ ಬಂದಿದೆ ಕೇಡುಗಾಲ. ಡಿಜಿಟಲ್ ಡಿಜಿಟಲ್ ಅನ್ನೋ ಬಿರುಗಾಳಿಯಲ್ಲಿ ಹಾಳೆಗಳು ಹಾರಿ ಹೋಗುತ್ತಿವೆ. ಹಿಡೀರೋ ಹಾಳೆಗಳನ್ನು, ರಕ್ಷಣೆ ಮಾಡ್ರೋ, ಹಿಡೀರೋ.
ಅಯ್ಯೋ ನನ್ನ ಜ್ಞಾನದ ಭಂಡಾರ!
ಅಯ್ಯೋ ನಮ್ಮ ಊಟ!
ಅಯ್ಯೋ ನನ್ ಬಂಗಾರ ತೂಕ!
ನಮ್ಮಗಳ ವಿಜಯ.
ಅಕ್ಷರದ ಸಕ್ಕರೆಯು ಕಹಿ ಎಂದು ತಿಳಿದು ಪುಸ್ತಕವ ಕಸಗಿಂತ ಕಡೆಗಣಿಸಿ ಎಸೆದು ಹಸ್ತವನು ತಲೆಗೆಟ್ಟು, ಹಸ್ತವನು ತಲೆಗೆಟ್ಟು ಹಣೆ ಬರಹವೆಂದರೆ ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ, ನನ್ನ ತಮ್ಮ ಮಂಕುತಿಮ್ಮ, ನನ್ನ ತಮ್ಮ ಮಂಕುತಿಮ್ಮ.
ಏನಂದೆ? ತೂಕನ? ನಾ ಬಂದೆ.
ಅಬ್ಬಬ್ಬಬ್ಬಬ್ಬಾ, ಇದೇನು ನಾಟಕನಾ ಅಥವಾ?